ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡೇನಿ. ಬನ್ನಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರುಚಿ ಮತ್ತು ಭಕ್ತಿ ಒಂದೇ ವೇದಿಕೆಯಲ್ಲಿ ತೋರಿಸುವ ನಿಮ್ಮ Aditya vlogger ಯೂಟ್ಯೂಬ್ ಚಾನಲನ್ನು. ಹಾಗಾದರೆ ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ತುಂಬ ರುಚಿಕರವಾದಂಥ ಸಂಜೆ ಟೈಮ್ ಚಹಾ ಜೋಡಿ ತಿನ್ನುವಂಥ ಒಂದು ಚುರುಮುರಿ ಚೂಡಾನ ಮಾಡ್ತಾಯಿದ್ದೀನಿ ರೀ. ಆ ಚುರುಮುರಿ ಚೂಡಾನ ಹೆಂಗೆ ಮಾಡೋದು ಅಂಥೇಳಿ ಈ ಒಂದು ವಿಡಿಯೋದಾಗ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ, ಬರ್ರಿ ಹಂಗಾರ. ನೋಡಿ, ಇವಾಗ ನಾನು ಚೂಡಾ ಮಾಡೋದಕ್ಕೆ ಮೊದಲಿಗೆ ಈ ರೀತಿ ಸಾದಾ ಚುರುಮುರಿಯನ್ನು ತೊಗೊಂಡೇನಿ ರೀ. ಅಂದ್ರೆ ಪಳ್ಳು ಚುಮ್ಮರಿ ಅಂತ ಇರ್ತಾವಲ್ಲ ರೀ, ಪಳ್ಳು ಚುರುಮುರಿಯನ್ನು ತೊಗೊಂಡೀನಿ. ಇವನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ. ಬರ್ರಿ ಹಂಗಾರ ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ ಅಂತ. ಈಗ ನೋಡಿ, ಒಗ್ಗರಣೆ ಹಾಕೊಳ್ಳೋದಕ್ಕೆ ಇಲ್ಲಿ ಒಂದು ಸಣ್ಣ ಬುಟ್ಟಿಯನ್ನು ತೊಗೊಂಡೇನಿ ರೀ. ಇದಕ್ಕೆ ನಾನೀಗ ಒಂದಿಷ್ಟು ಎಣ್ಣೆಯನ್ನು ಹಾಕೋತೀನಿ ರೀ. ಒಂದು ಗ್ಲಾಸಿನಷ್ಟು ಎಣ್ಣೆಯನ್ನು ಹಾಕೋತೀನಿ. ಯಾಕಂದರೆ ಇಲ್ಲಿ ಚುರುಮುರಿ ಭಾಳ ಅದಾವೆ ರೀ, ಒಂದು ಬುಟ್ಟಿ ಚುಮ್ಮರಿ ಅದಾವೆ, ಅದಕ್ಕೋಸ್ಕರ ಒಂದು ಗ್ಲಾಸ್ ಮೇಲೆ ಎಣ್ಣೆ ಬೇಕಾಗ್ತದೆ. ಈಗ ನೋಡಿರಿ, ನಾನು ಇದು ಫುಲ್ ಕಾದತ್ರಿ. ಈಗ ಇದಕ್ಕೆ ನಾನೀಗ ಸ್ವಲ್ಪ ಜೀರಿಗೆಯನ್ನು ಹಾಕ್ತೀನಿ ಒಗ್ಗರಣೆಗೆ. ನೋಡಿ, ಇಲ್ಲಿ ನಾನು ಬೇಕಾದಂಥ ಐಟಮ್ಸನ್ನು ಮೊದಲು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಮೊದಲಿಗೆ ನೋಡಿ, ಇಲ್ಲಿ ಕರಿಬೇವು, ಶೇಂಗಾ, ಹಸಿಮೆಣ್ಸಿನ್ಕಾಯಿ ಮತ್ತು ಪುಟಾಣಿ ರೀ. ಇಲ್ಲಿ ನಾನು ಮೆಣಸಿನ್ಕಾಯನ್ನು ಸೀಳಿ ಇಟ್ಕೊಂಡೀನಿ ಉದ್ದಕ್ಕೆ. ಈಗ ನಾ ಇವನ್ನ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ ರೀ. ಮೊದಲಿಗೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೋತೀನಿ ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆದವಪ್ಪ ಅಂದ್ರೆ ಇದು ಆಕತ್ರಿ, ಚುಮ್ಮರಿ ಕೆಡಂಗಿಲ್ಲ. ಹಸಿ ಬಿಸಿ ಉಳಿದಿತ್ತಪ್ಪ ಅಂದ್ರೆ ಚುಮ್ಮರಿ ಕೆಡ್ತಾವು. ಈಗ ಇದೆಲ್ಲ ಆದ್ಮೇಲೆ ಅಷ್ಟು ಪುಟಾಣಿ, ಶೇಂಗಾ ಮತ್ತು ಕರಿಬೇವನ್ನು ಹಾಕೊಂಡು ಇವನ್ನ ಎಣ್ಣೆ ಒಳಗೆ ಒಂದು ಐದು ನಿಮಿಷ ಕೆಂಪಾಗೋ ತನಕ ಫ್ರೈ ಮಾಡ್ಕೋತೀನಿ ರೀ. ಈಗ ನೋಡಿ, ಇವೆಲ್ಲ ಶೇಂಗಾ, ಪುಟಾಣಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಯಾವು. ಮೆಣಸಿನ್ಕಾಯಿ ಅಂತ ಫುಲ್ ಚಲೋ ತಂಗ ಫ್ರೈ ಆಗ್ಯಾವ ನೋಡ್ರಿ, ಎಷ್ಟು ಕಣ್ ಕಣ್ ಫ್ರೈ ಆಗ್ಯಾವು ಇವು ನೋಡ್ರಿ, ಫ್ರೈ ಆಗ್ಯಾವು. ಈಗ ನಾನು ಜಜ್ಜಿಟ್ಟಂಥ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ನಾನು ಮೊದಲು ಹಾಕೊಂಡಿಲ್ಲ ರೀ, ಹೊತ್ತಾವ ಅಂಥೇಳಿ ಈಗ ಹಾಕೋತಾ ಇದ್ದೀನಿ. ಇವನ್ನ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಈಗ ನಾನು ಅರಿಶಿನ ಪುಡಿಯನ್ನು ಹಾಕೋತೀನಿ ರೀ, ಕಲರ್ಗೋಸ್ಕರ ಮತ್ತು ಆರೋಗ್ಯಕ್ಕೆ ಒಳ್ಳೇದಂಥೇಳಿ. ಅರಿಶಿನ ಪುಡಿ ಹಾಕಿದ ನಂತರ ಈಗ ನಾನು ಉಪ್ಪನ್ನು ಹಾಕಿ, ಸಾಲ್ಟ್ ಸಾಲ್ಟ್ ಎಷ್ಟು ಬೇಕು ನಿಮ್ಗೆ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ರಿ. ಯಾಕಂದ್ರೆ ಚುಮ್ಮರಿಗೆ ಉಪ್ಪಿನ ಅಂಶ ಇರ್ತೈತಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನಾ ಏನು ಮಾಡ್ತೀನಿ, ಈಗ ಗ್ಯಾಸನ್ನು ಬಂದ್ ಮಾಡ್ತೀನಿ ರೀ. ಈಗ ನೋಡಿ, ನಾನು ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಬೇ ಖಾರದ ಪುಡಿಯನ್ನು ಹಾಕೋತೀನಿ ರೀ. ಅಂದ್ರೆ ಗೊಡ್ಡ ಖಾರ, ಅಂದರೆ ಮಸಾಲೆ ಕೂಡಿಸ್ದಾರ್ದಂಥ ಖಾರ ಇದು. ಇಲ್ಲಿ ನಾನು ಈ ಖಾರನ ಒಂದು ಎರಡು ಮೂರು ಸ್ಪೂನ್ ಖಾರವನ್ನು ಹಾಕೀನಿ ರೀ. ಯಾಕಂದರೆ ಇದು ಒಂದು ಸ್ವಲ್ಪ ಭಾಳ ಖಾರ ಇಲ್ಲರಿ, ಹೀಗಾಗಿ ನಾನು ಜಾಸ್ತಿ ಹಾಕ್ಕೊಂಡೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕೋರಿ. ಇದನ್ನು ಚಲೋ ತಂಗ ಹಿಂಗೆಲ್ಲ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಈಗ ನೋಡಿರಿ, ನಾನು ಇದನ್ನು ಚುಮ್ಮರಿಗೆ ಹಾಕೋತೀನಿ.
ಈ ಚುರುಮುರಿ ಮಾಡೋದಕ್ಕೆ ಶೇಂಗಾ ಮತ್ತು ಪುಟಾಣಿಯನ್ನು ಎಷ್ಟು ಹಾಕ್ತೀವೋ ಚುರುಮುರಿ ಚೂಡಾ ಅಷ್ಟು ಮಸ್ತ್ ಆಕ್ಕವ್ರಿ. ಆದಷ್ಟು ಶೇಂಗಾ ಪುಟಾಣಿನ ಜಾಸ್ತಿ ಹಾಕೋರಿ. ಈಗ ನೋಡಿರಿ, ನಾನು ಇದೊಂದು ಚೂರು ಹೆಚ್ಚಾಗೈತಿ, ಇದನ್ನು ತೆಗಿತೀನಿ. ಮತ್ತೆ ಬೇಕಾದ್ರೆ ಮ್ಯಾಲೆ ಕಲಸ್ಕೊಳಕ್ಕೆ ಬರ್ತೈತಿ, ಒಂದಿಷ್ಟು ತಕ್ಕೊಂಡಿರ್ತೀನಿ. ಈಗ ಇವನ್ನೆಲ್ಲ ಚಲೋ ತಂಗ ಎಲ್ಲ ಒಂದೇ ಸಮಾನಂಗೆ ಮಿಕ್ಸ್ ಮಾಡೋಣಂತ್ರಿ. ಎಲ್ಲ ಖಾರ ಉಪ್ಪು ಹದ ಆಗುವಂಗೆ ಮಿಕ್ಸ್ ಮಾಡೋಣಂತೆ. ನೋಡಿರಿ, ಹಿಂಗೆ ತಳದಾಗ ಎಣ್ಣೆ ಕೂತಿರ್ತೈತಿ, ಇದನ್ನೆಲ್ಲ ಮ್ಯಾಗ ತಳಗ ಮಾಡಿ ಕಲಸ್ಬೇಕು. ಈಗ ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿ ನಾನು. ಇನ್ನೊಂದು ಚೂರು ತಕ್ಕೊಂದಿನಲ್ರಿ, ಇದನ್ನು ಕೂಡ ಹಾಕೊಂಡ್ಬಿಡ್ತೀನಿ. ಯಾಕಂದ್ರೆ ಸ್ವಲ್ಪ ಕಲರ್ ಕಡಿಮೆ ಆಗ್ಯಾವ್ರಿ, ಇದು ಕೂಡ ಹಾಕೊಂಡ್ಬಿಡ್ತೀನಿ. ಈಗ ನಾ ಇದಕ್ಕೊಂದು ಹತ್ತು ಕಾಳು ಚುಮ್ಮರಿ ಬುಟ್ಟಿ ಒಳಗೆ ಹಾಕೊಂಡು ಎಲ್ಲ ತೊಕ್ಕೋತೀನಿ ರೀ. ಯಾಕಂದ್ರೆ ಖಾರ ಎಣ್ಣೆ ಇರ್ತೈತಿ, ಬುಟ್ಟಿ ಹತ್ತಿರ್ತೈತಿ, ವೇಸ್ಟ್ ಮಾಡಬಾರ್ದು ಅಂಥೇಳಿ ನಾನು ಹಿಂಗೆ ಹಾಕ್ಕೋತೀನಿ. ನೋಡಿ, ಇವನ್ನೆಲ್ಲ ಇನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಯಾಕಂದ್ರೆ ಉಳ್ದಂಥ ಮಸಾಲೆ ಮತ್ತೆ ಹಾಕೊಂಡೇನಲ್ರಿ, ಇದನ್ನೆಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ. ನೋಡಿರಿ, ನಾನಿಲ್ಲೇ ಎರಡು ಕೈಲಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಆಗ್ಯಾವ. ಇದಕ್ಕೆ ನಾನು ಸಕ್ಕರೆ ಪೌಡ್ರನ್ನ ಹಾಕೋತಿದ್ದೀನಿ, ಶುಗರ್ ಪೌಡ್ರ್ ಹಾಕೋತೀನಿ. ಇಲ್ಲಿ ಒಂದು ಎರಡು ಸ್ಪೂನ್ ಹಾಕೊಂಡೇನಿ ರೀ ನಾನು. ಜೊತೆಗೆ ಒಂದು ಅರ್ಧ ಸ್ಪೂನ ಜೀರಿಗೆ ಪುಡಿಯನ್ನು ಹಾಕೋತೀನಿ ರೀ, ಜೀರಿಗೆ ಪೌಡ್ರ್. ಇವನ್ನೆಲ್ಲ ಈಗ ಹಾಕೊಂಡೇನಲ್ಲಿ, ಇದನ್ನು ಇನ್ನೊಂದು ಚೂರು ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಯಾಕಂದ್ರೆ ಸಕ್ಕರೆ ಮತ್ತು ಜೀರಿಗೆ ಮಸಾಲೆಯನ್ನು ಹಾಕೊಂಡಿವಲ್ಲ ರೀ, ಎಲ್ಲ ಮಿಕ್ಸ್ ಆಗಬೇಕಲ್ಲ. ಒಂದು ಸ್ವಲ್ಪ ಚಲೋ ತಂಗೆ ಎಲ್ಲ ಮಿಕ್ಸ್ ಆಗುತ್ತೇನೋ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಇವಾಗ ನೋಡಿ, ಎಲ್ಲ ಮಿಕ್ಸ್ ಆಗ್ಯಾವು. ನಾನೀಗ ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ ನೋಡ್ರಿ. ಇಲ್ಲಿ ನಾನು ಕೊತ್ತಂಬರಿನ ಮ್ಯಾಲೆ ಹಾಕೊಂಡೇನಿ ರೀ. ಯಾಕಂದ್ರೆ ಯಾವತ್ತು ಚುಮ್ಮರಿ ಒಳಗೆ ಕೊತ್ತಂಬರಿನ ಹಾಕಬಾರ್ದು, ಚುಮ್ಮರಿ ಮೆತ್ತಗಾಗ್ಬಿಡ್ತಾವೆ. ನಾವು ತಿನ್ನೋತ್ ಮುಂದೆ ಮ್ಯಾಗ ಬೇಕಾದ್ರೆ ಅಲಂಕಾರಕ್ಕೋಸ್ಕರ ಈರುಳ್ಳಿ ಮತ್ತು ಈ ರೀತಿ ಕೊತ್ತಂಬರಿಯನ್ನು ಹಾಕೋಬೋದು. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ನೋಡ್ರಿ. ಖಾರ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಎರಡು ಕೂಡ ಹಾಕೊಂಡಿನಿ. ಮೆಣಸಿನ್ಕಾಯಿ ರೀತಿ ಉದ್ದಕ್ಕೆ ಸೀಳ್ಕೊಂಡು ಬೇಕಾದವ್ರು ತಿಂತಾರೆ, ಬೇಡದವರು ಸೈಡ್ಗೆ ಇಡ್ತಾರೆ. ಈ ಥರ ಚುರುಮುರಿನ ನಾವು ಸಂಜೆ ತಿಂಡಿ ಅಂಥೇಳಿ ಚಹಾ ಜೋಡಿ ಕೂಡ ತಿನ್ಬೋದು. ಅಷ್ಟೇ ಅಲ್ರಿ, ನಾವೆಲ್ಲರ ಎರಡು ದಿನ ಟ್ರಿಪ್ ಅಂತೇಳಿ ಟ್ರಿಪ್ಪಿಗೆ ಹೋದಿವಪ್ಪ ಅಂದ್ರೆ ಅವಾಗ ಈ ರೀತಿ ಚುರುಮುರಿ ಮತ್ತು ಸ್ವೀಟ್ ಉಂಡೆಯನ್ನು ಮಾಡ್ಕೊಂಡು ಹೋದಿವಪ್ಪ ಅಂದ್ರೆ ಅಲ್ಲಿ ತಿನ್ನಕ್ಕೆ ಅನುಕೂಲ ಆಕತ್ತಂತ ಹೇಳ್ತೀನಿ ರೀ. ಇದೇ ರೀತಿ ಇನ್ನೊಂದು ಹೊಸ ಗಟ್ಟಿ ಚುಮ್ಮರಿಯನ್ನು ಮಾಡ್ಬೇಕಂತೇಳಿ ತೊಗೊಂಡೇನಿ ರೀ. ಅದು ಇಲ್ಲಿ ವಿಡಿಯೋ ಲಾಂಗ್ ಆಕತ್ತಂತೇಳಿ ಅದನ್ನು ಸಪ್ರೇಟ್ ವಿಡಿಯೋನ ಮಾಡ್ತೇನೆ ರೀ. ಮುಂದಿನ ವಿಡಿಯೋದಾಗ ಅದನ್ನು ತೋರಿಸ್ತೇನಂತ.
ಹಾಗಾದರೆ ವೀಕ್ಷಕರೇ, ಈ ಒಂದು ಚುರುಮುರಿ ಚೂಡಾ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ. ಹಂಗೆ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ತಿಂದು ನೋಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೊಂದು ಚುರುಮುರಿ ಚೂಡಾ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.